ನಮಸ್ಕಾರ ವೀಕ್ಷಕರೇ, ಟೈಮ್ಸ್ ಆಫ್ ಸಾಗರ ನ್ಯೂಸ್ಗೆ ಸ್ವಾಗತ. ನಾನು ಪಲ್ಲವಿ. ಇಲ್ಲಿನ ಸೇವಾ ಸಾಗರ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ಎಸ್ಎಸ್ಎಲ್ಸಿ ವಿದ್ಯಾರ್ಥಿ ಅಭಿನಂದನ್ ಕೋಳಿವಾಡ ಮಂಗಳೂರಿನಲ್ಲಿ ನಡೆದ ರಾಜ್ಯ ಮಟ್ಟದ ವಿಜ್ಞಾನ ಸ್ಪರ್ಧೆಯಲ್ಲಿ ಪಾಲ್ಗೊಂಡು ಉತ್ತಮ ಸಾಧನೆ ಮಾಡುವ ಮೂಲಕ ದಕ್ಷಿಣ ಭಾರತ ವಿಭಾಗ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಅಭಿನಂದನ್ ಕೋಳಿವಾಡ ಅವರು ರೋವರ್ ಎಂಬ ವೈಜ್ಞಾನಿಕ ಆವಿಷ್ಕಾರವನ್ನ ಸಿದ್ಧಪಡಿಸಿದ್ದಾರೆ. ರೋವರ್ ಮೂಲಕ ಆಕಾಶದ ತಾಪಮಾನ, ಉಷ್ಣತೆ, ವಾತಾವರಣದ ಸ್ಥಿತಿಗತಿ ಇನ್ನಿತರೆ ಪತ್ತೆಹಚ್ಚಲು ಸಾಧ್ಯವಿದೆ. ರೋವರ್ ಎದುರು ಇತರೆ ವಸ್ತು ಬಂದರೆ ಅದು ತನ್ನ ದಿಕ್ಕು ತಪ್ಪಿಸಿಕೊಂಡು ಸ್ವಯಂ ಪ್ರೇರಿತವಾಗಿ ಚಲಿಸುವ ಸಾಮರ್ಥ್ಯವನ್ನ ಕೂಡ ಹೊಂದಿದೆ. ವೈಜ್ಞಾನಿಕವಾಗಿ ಅತ್ಯಂತ ವಿಶೇಷವಾಗಿ ರೋವರ್ ಸಿದ್ಧಪಡಿಸುವ ಮೂಲಕ ಅಭಿನಂದನ್ ಉತ್ತಮ ಸಾಧನೆಯನ್ನ ಮಾಡಿದ್ದಾರೆ. ಅಭಿನಂದನ್ ಜನವರಿಯಲ್ಲಿ ಪಾಂಡಿಚೇರಿಯಲ್ಲಿ ನಡೆಯುವ ಸ್ಪರ್ಧೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ. ರಮೇಶ್ ಕೋಳಿವಾಡ ಮತ್ತು ಅನ್ನಪೂರ್ಣ ಅವರ ಪುತ್ರ ಅಭಿನಂದನ್ ಅವರಿಗೆ ವಿದ್ಯಾಸಂಸ್ಥೆಯ ವಿಜ್ಞಾನ ಶಿಕ್ಷಕ ಚರಣ್ ಮಾರ್ಗದರ್ಶನವನ್ನ ಮಾಡಿದ್ರು. ಅಭಿನಂದನ್ಗೆ ಮುಖ್ಯ ಶಿಕ್ಷಕಿ ಪೂರ್ಣಿಮಾ, ಆಡಳಿತ ಮಂಡಳಿ ಅಭಿನಂದನೆಯನ್ನ ಸಲ್ಲಿಸಿದೆ.
ಇಲಾಖೆಯ ಅನೇಕ ಕಾರ್ಯಕ್ರಮಗಳು ಬರ್ತಾ ಇದೆ. ಆವಾಗ ಪ್ರತಿಭೆಯನ್ನು ಗುರುತಿಸುವಾಗ ನಾವು ಸಬ್ಜೆಕ್ಟ್ ವೈಸ್ ಗುರುತಿಸ್ತಾ ಇರ್ತೀವಿ. ಯಾವ ಮಗು ಕನ್ನಡದಲ್ಲಿರುತ್ತೆ, ಇಂಗ್ಲೀಷಲ್ಲಿ, ಹಿಂದಿ, ಹಾಗೆ ಇವನು ಸೈನ್ಸಲ್ಲಿ. ವಿಜ್ಞಾನ ಶಿಕ್ಷಕರು ಯಾವುದೇ ಒಂದು ಆ್ಯಕ್ಟಿವಿಟಿ ಕೊಟ್ಟಾಗ ಅದರಲ್ಲಿ ಚೆನ್ನಾಗಿ ಮಾಡ್ತಾ ಇದ್ದ. ಅವರು ಅವನ್ನ ಸೆಲೆಕ್ಟ್ ಮಾಡಿದಾಗ ಇವನಲ್ಲಿ ಈ ಪ್ರತಿಭೆ ಇದೆ ಅಂತ ಹುಡುಕಿ ಕೊನೆಗೆ ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ಏಯ್ತ್ ಸ್ಟ್ಯಾಂಡರ್ಡಿಂದಲೂ ಸರ್ ಕರ್ಕೊಂಡು ಹೋಗ್ತಾ ಬಂದಿದ್ದಾರೆ. ಹಾಗಾಗಿ ಅವನು ಅವನ ಸಾಧನೆ ನೋಡಿ ಇವನಿಗೆ ಜಾಸ್ತಿ ಪ್ರಿಫರೆನ್ಸ್ ಕೊಡಬೇಕು ಅಂತೇಳಿ ಅವನಿಗೆ ಕೊಡ್ತಾ ಇದ್ರು. ಅದನ್ನು ಚೆನ್ನಾಗಿ ಬಳಸ್ಕೊಂಡಿದ್ದಾನೆ. ಮತ್ತೇನಪ್ಪ ಅಂತಂದ್ರೆ ಅವನ ಪೇರೆಂಟ್ಸ್ ಅವನಿಗೆ ಚೆನ್ನಾಗಿ ಸಾಥ್ ಕೊಟ್ಟಿದ್ದಾರೆ. ಅದಕ್ಕೇನು ಬೇಕಾದಂತಹ ಕಾಂಪೋನೆಂಟ್ಸ್ಗಳನ್ನು ಅವರು ಒದಗಿಸ್ಕೊಟ್ಟಿದ್ದಾರೆ. ನಾವು ಏನು ಅಂತಂದರೆ ಶಿಕ್ಷ ವಿಜ್ಞಾನ ಶಿಕ್ಷಕರು ಅದಕ್ಕೆ ಸಪೋರ್ಟಿವ್ ಆಗಿ ಸಜೆಷನ್ ಕೊಡ್ತಾ ಇದ್ದಾರೆ. ನಾವು ಅವನಿಗೆ ಎಲ್ಲಿಗೆ ಹೋಗಲಿಕ್ಕೆ ಬರಲಿಕ್ಕೆ ಹೋಗುವಾಗ ಅವನು ಅಲ್ಲಿ ಪಾರ್ಟಿಸಿಪೇಟ್ ಮಾಡಿ ಬಂದಾಗ ಉಳಿದ ಶಿಕ್ಷಕರ ಹತ್ರ ಅಂದಿನ ಪಾಠಗಳನ್ನು ಅಂದೇ ಕೇಳಿ ತಿಳ್ಕೊತಾ ಇದ್ದಾನೆ. ಓದೋದ್ರಲ್ಲೂ ಹಾಗೆ ಕೂಡ ಚೆನ್ನಾಗಿದ್ದಾನೆ. ಅವನೀಗ ತಾನೇ ಹೇಳ್ದಾಗೆ ವಿಜ್ಞಾನಿ ಆಗಬೇಕು ಅಂತ ಅಂದ್ಕೊಂಡಿದ್ದಾನೆ. ಇರಲಿ, ಚೆನ್ನಾಗಿ ಒಂದು ಒಳ್ಳೆಯ ವಿಜ್ಞಾನಿಯಾಗಿ ನಮ್ಮ ದೇಶಕ್ಕೊಂದು ಒಳ್ಳೆ ಕೊಡುಗೆ ಕೊಡಲಿ ಅಂತ ಹೇಳಿ, ಹಾಗೆ ಅವನು ನಮ್ಮ ಶಾಲೆಯ ವಿದ್ಯಾರ್ಥಿ ಅಂತ ಹೇಳ್ಕೊಳ್ಳಿಕ್ಕೆ ನಮಗೂ ಕೂಡ ಹೆಮ್ಮೆ ಇದೆ. ಇವನನ್ನು ನೋಡಿ ಇನ್ನಷ್ಟು ಮಕ್ಕಳು ಪ್ರೇರಣೆ ಆಗಲಿ ಅಂತ ನಾನು ಹಾರೈಸ್ತೀನಿ.
ಇಂಥ ಪ್ರಯೋಗಗಳನ್ನು ಮಾಡುವಾಗ ಸಾಕಷ್ಟು ಹಣಕಾಸಿನ ವ್ಯವಸ್ಥೆಯು ಇರಬೇಕಾಗ್ತದೆ.
ಅವರ ಪೇರೆಂಟ್ಸು ಒಂದಿಷ್ಟನ್ನು ಒದಗಿಸಿದರೆ ಇಂಥ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಅವರನ್ನು ಗಮನಿಸಿ ಸರ್ಕಾರದ ಕಡೆಯಿಂದನೂ ಇದಕ್ಕೆ ಪ್ರೋತ್ಸಾಹ ಸಿಗಬೇಕಾಗ್ತದೆ. ನಾವು ಕೂಡ ಟ್ರಸ್ಟ್ ಕಡೆಯಿಂದ ನಮ್ಮ ಶಾಸಕರಿಗೂ ಮನವಿ ಮಾಡಿ ಶಿಕ್ಷಣ ಇಲಾಖೆಗೂ ಇದರ ವಿಶೇಷತೆಯನ್ನು ತಿಳಿಸಿ ಅಭಿನಂದನೆಗೆ ಮುಂದಿನ ಪ್ರಯೋಗಗಳಿಗೆ ಅನುಕೂಲ ಆಗುವ ರೀತಿಯಲ್ಲಿ ಸಹಾಯಕ್ಕಾಗಿ ಮನವಿಯನ್ನು ಮಾಡ್ತೇವೆ. ಇದು ಅತ್ಯಂತ ಅವಶ್ಯ ಕೂಡ ಹೌದು. ಸರ್ಕಾರ ಈ ನಿಟ್ಟಿನಲ್ಲಿ ಇಂಥ ಯುವಕರನ್ನು ಪ್ರೋತ್ಸಾಹಿಸಿ ಅವರನ್ನು ಬೆಳೆಸುವ ಒಂದು ವ್ಯವಸ್ಥೆಯನ್ನು ಮಾಡಬೇಕು.
ವರ್ಷದಿಂದನೂ ಇದ್ರ ಬಗ್ಗೆ, ಸೈನ್ಸ್ ಬಗ್ಗೆ ಅವನಿಗೆಲ್ಲ ಇಂಟ್ರೆಸ್ಟ್ ಎಲ್ಲ ಇತ್ತು. ಕೆಲವೊಂದೆಲ್ಲ ಸಣ್ಣ ಪುಟ್ಟದ್ದೆಲ್ಲ ಪ್ರಯೋಗ ಮಾಡ್ತಾಯಿದ್ದ. ಅದಕ್ಕೆ ಬೇಕಾಗಿರೋಂಥದ್ದೆಲ್ಲ ಏನು ಐಟಮ್ ಬೇಕು ಅವನ್ನೆಲ್ಲ ಹೇಳ್ತಾಯಿದ್ದ. ಅವನ್ನ ಅದನ್ನೆಲ್ಲ ಇವನು ಅದೇ ಸೈನ್ಸ್ ಬಗ್ಗೆ ಇರೋ ಇಂಟ್ರೆಸ್ಟ್ ನೋಡಿ ನಾವೆಲ್ಲ ಪ್ರತಿಯೊಂದು ಅವ್ನು ಕೇಳಿದ್ದೆಲ್ಲ ಐಟಮ್ ಎಲ್ಲ ತರಿಸ್ಕೊಟ್ವಿ. ಅದಲ್ಲದೆ ಮುಂದೆ ಇದು ಇವನೇನಾದ್ರು ಮತ್ತೇನಾದ್ರು ದೊಡ್ಡ ಪ್ರಮಾಣದಲ್ಲಿ ಮಾಡಿದರೆ ಅದು ದೇಶಕ್ಕೂ ಅಥವಾ ಮತ್ತು ಯಾರಿಗಾದ್ರು ವಿಜ್ಞಾನಿಗಳಿಗೆ, ದೇಶದ ವಿಜ್ಞಾನಿಗಳಿಗೆ ಮತ್ತೇನಾದ್ರು ಅನುಕೂಲ ಆಗುತ್ತೆ ಅಥವಾ ಮುಂದಿನ ವಿಜ್ಞಾನಿಗಳಿಗೆ ಅನುಕೂಲ ಆಗೋಂಥ ನಮ್ಗೆ ಅನಿಸ್ತು, ಮಾಡ್ಬೋದು ಅಂತ್ಹೇಳಿ ಅನಿಸ್ತು.
ನನ್ನ ಹೆಸರು ಅಭಿನಂದನ್ ಆರ್ ಕೆ. ನಾನು ಹತ್ತನೇ ತರಗತಿಯಲ್ಲಿ ಸೇವಾಸಾಗರ ಪ್ರೌಢಶಾಲೆಯಲ್ಲಿ ಓದುತ್ತಿದ್ದೇನೆ. ನನಗೆ ಈ ರೋವರ್ ಮಾಡುವ ಆಸಕ್ತಿ ಹೇಗೆ ಬಂತು ಅಂದರೆ, ಇವಾಗ ಚಂದ್ರಯಾನ ಮೂ ಚಂದ್ರಯಾನ ತ್ರೀ ಅಲ್ಲಿ ಸೇಫಾಗಿ ಲ್ಯಾಂಡಿಂಗ್ ಆಗಿತ್ತು. ಆದರೆ ಅಲ್ಲಿ ರೋವರ್ ವರ್ಕ್ ಆಗೋಕ್ಕಾಗಿರಲಿಲ್ಲ. ಅದಕ್ಕಾಗಿ ಇಲ್ಲಿ ಈ ರೋವರನ್ನು ಮಾಡಿದೆ. ಮತ್ತು ಮಂಗಳೂರಲ್ಲಿ ಒಬ್ಬರು ವಿಜ್ಞಾನಿಗಳು ಬಂದಿದ್ದರು ನಾನು ಸೈನ್ಸ್ ಎಕ್ಸಿಬಿಷನಿಗೆ ಹೋಗಿದ್ದಾಗ. ಅವಾಗ ಅವ್ರು ಹೇಳಿದರು, ನಾವು ಇನ್ನೊಂದು ಎರಡು ಮೂರು ವರ್ಷದಲ್ಲೇ ಇಂಥದ್ದು ಚಂದ್ರನ ಮೇಲಿಂದ ಕಲ್ಲು ತಗೊಂಡು ಬರುವಂಥ ರೋವರ್ನ ಕಳಿಸ್ತಾ ಇದ್ದೀವಿ ಮತ್ತು ಚಂದ್ರನ ಮೇಲಿಂದ ಕಲ್ಲುಗಳನ್ನೆಲ್ಲ ತಗೊಂಬಿಟ್ಟು ಬರ್ತಾ ಇದ್ದೀವಿ ಅಂತ. ಅವಾಗ ನಂಗೊಂದು ಐಡಿಯಾ ಬಂತು, ಇಂಥದ್ದು ಮಾಡ್ಬೋದಲ್ಲ ಅಂತ. ಅದಕ್ಕೆ ಈ ರೋವರನ್ನು ಮಾಡಿದೆ. ಅಂದರೆ ನಾ ಇವಾಗ ಮಂಗಳೂರಲ್ಲಿ ನಡೆದಿತ್ತು ಒಂದು ವಾರದ ಹಿಂದೆ. ಅಲ್ಲಿ ಸ್ಟೇಟ್ ಲೆವೆಲಿಂದು ಅಲ್ಲಿ ಪಾ ಸೆಲೆಕ್ಟ್ ಆಗಿದ್ದೆ ಅಲ್ಲಿ ಮಂಗಳೂರಲ್ಲಿ. ಮತ್ತು ಇವಾಗ ಪಾಂಡಿಚೇರಿಗೆ ಆಯ್ಕೆ ಆಗಿದೆ. ಜನವರಿ ಮೂರನೇ ವಾರ ಹೋಗ್ತಾ ಇದ್ದೀನಿ.
ಟೈಮ್ಸ್ ಆಫ್ ಸಾಗರ್ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಎಸ್, ಇದಾಗಿತ್ತು ಟೈಮ್ಸ್ ಆಫ್ ಸಾಗರ ನ್ಯೂಸ್. ನಮಸ್ತೆ.